ತರ್ಲೆಮೇ ನಮ್ದು ಒಂದು ಅಮಾಯಕರಲ್ಲಿ ಉಟ್ಕೊಳ್ಳುವಂತ ಒಂದು ಸಣ್ಣ ಪುಟ್ಟ ತರ್ಲೆಗಳು ಆ ಆ ತರದ್ದು ಸೊ ತರ್ಲೆ ತರ್ಲೆಗೆ ನನ್ಗೆ ಡಿ ಸಿ ಕ್ಯಾರೆಕ್ಟರ್ ಕೊಡ್ತಾರೆ ತರಲೆ ಕ್ಯಾರೆಕ್ಟರ್ ಸೊ ಇಡೀ ಸಿನಿಮಾದಲ್ಲಿ ತರಲೆಗೇನು ಮೋಸ ಇಲ್ಲ ಇದೆ ಇದಾಗಿ ಎಲ್ರಿಗೂ ನಮಸ್ಕಾರ ಯು ಎಲ್ಲರೂ ಬಂದರೆ ಇರೋದಕ್ಕೆ ಮಾಧ್ಯಮದವ್ರಿಗೆ ಅದು ಪತ್ರಿಕಾ ಮಿತ್ರರಿಗೆ ತುಂಬಾ ಬೇಸಿಗೆ ವಾಯ್ಸಂಗ್ ಇಲ್ಲ ಇಲ್ಲ ನಮಗೆ ಒಂಬತ್ತು ಗಂಟೆಗೆ ಬಂದಿದ್ದೀವಿ ಮಾತಾಡ್ತಾನೆ ಇದ್ದೀವಿ ಸಾಂಗಾಗಿ ಸ್ವಲ್ಪ ನಾವು ನಮ್ಗೆಲ್ಲ ಹಳೆ ಪರಿಚಯ ಸ್ನೇಹದಲ್ಲೂ ಮತ್ತೆ ಕೆಲಸದಲ್ಲೂ ಯಾಕಂದ್ರೆ ಎಲ್ರ ಜೊತೆ ಮೂರ್ ಮೂರ್ ನಾಲ್ಕು ನಾಲ್ಕು ಸಿನ್ಮಾ ಮಾಡಿದ್ವಿ ಇವ್ರಿಬ್ಬರ ಜೊತೆ ಫಸ್ಟ್ ಸಿನ್ಮಾ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲರೂ ಹೇಳಿದ್ದಾರೆ ಚಿತ್ರದ ಬಗ್ಗೆ ಇಪ್ಪತ್ನಾಲ್ಕನೇ ತಾರೀಕು ಬಿಡುಗಡೆ ಆಗ್ತಿದೆ ದಯಮಾಡಿ ಎಲ್ಲರೂ ದಯಮಾಡಿ ಎಲ್ಲರೂ ನಮ್ಮ ಚಿತ್ರಕ್ಕೆ ಸಹಕರಿಸಿ ಬೆಂಬಲಿಸಿ ಇಪ್ಪತ್ನಾಲ್ಕನೇ ತಾರೀಕು ಬರ್ತಾ ಇದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ನಮ್ಮ ಸಿನಿಮಾ ನೋಡಿ ನಮ್ಮ ತಂದಕ್ಕೆ ಹರಿಸಿ ಆಶೀರ್ವಾದಿಸಿ ಥ್ಯಾಂಕ್ ಯು ಾಗ್ಲು ಮಾಡಿರ್ತೀವಿ ಯಾಕಂದ್ರೆ ತರ್ಲೆ ಕ್ಲೀಮೇ ನಮ್ದು ಒಂದು ಅಮಾಯಕರಲ್ಲಿ ಉಟ್ಕೊಳ್ಳುವಂತ ಒಂದು ಸಣ್ಣ ಪುಟ್ಟ ತರ್ಲೆಗಳು ಆ ತರದ್ದು ಸೊ ತರ್ಲೆ ತಲೆಗೆ ನಾನ್ ನನ್ಗೆ ಎಲ್ಲಿ ಡಿ ಸಿ ಕ್ಯಾರೆಕ್ಟರ್ ಕೊಡ್ತಾರೆ ಸರ್ ತರ್ಲೆ ಕ್ಯಾರೆಕ್ಟರ್ ಸೊ ಇಡೀ ಸಿನಿಮಾದಲ್ಲಿ ತರ್ಲೆಗೇನು ಮೋಸ ಇಲ್ಲ ಎಲ್ಲಾನು ಇದೆ ಅವಾಗ ಸರ್ ಸರ್ಪ್ರೈಸ್ ಎಲಿಮಿನೆಂಟ್ಸ್ ಬರ್ತಾ ಇರುತ್ತೆ ಅವಾಗ ಭಯ ಬಯ ಅವಾಗ ಅವಾಗವಾಗ ಕಾತುರತೆನ ಅವಾಗ ಅವಾಗ ಆದಷ್ಟು ನಗ್ಸುತ್ತೆ ಇನ್ ಸ್ವಲ್ಪ ಚಂದ ಕಾಣಿಸ್ಬೇಕು ಅಂದ್ರೆ ಇವರಿಬ್ಬರು ಅವಾಗ ಅವಾಗ ಕಾಣಿಸ್ತಿರ್ತಾರೆ ಸೊ ಎಲ್ಲನೂ ಸೇರಿರೋಂತ ಒಂದು ಫ್ಯಾಮಿಲಿ ನೋಡೋವಂತ ಚಿತ್ರ ಇಲ್ಲ ಸರ್ ಒಂದ್ಸಲ ಬಂದಿರೋದಕ್ಕೆ ಒಂದು ವಾರ ಪ್ರಾಕ್ಟೀಸ್ ಮಾಡಿದೀನಿ ಇನ್ನು ಅವಾಗ ಅವಾಗ ಬಂದಿದ್ರೆ ಇಲ್ಲ ಒಂದೇ ಸಲ ಸರ್ ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಬರಂತದ್ದು ಅಲ್ಲ ಎಲ್ಲ ಒಟ್ಟಿಗೆ ಇದ್ದವಲ್ಲ ಎಲ್ಲ ಒಟ್ಟಿಗೆ ಧನ್ಯವಾದಗಳು ಇದ್ದೀವಿಗಳು